ಕಾಂಗ್ರೆಸ್ 100ನೇ ವರ್ಷದ ಐತಿಹಾಸಿಕ ಅಧಿವೇಶನಕ್ಕೆ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ ಎಂದು ಕಾನೂನು ಸಚಿವ ಎಚ್.ಕೆ. ಪಾಟೀಲ್ ಭಾನುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಡಿಸೆಂಬರ್ 26 ಹಾಗೂ 27ರಂದು ಬೆಳಗಾವಿಯಲ್ಲಿ ಐತಿಹಾಸಿಕ ಕಾಂಗ್ರೆಸ್ ಅಧಿವೇಶನವನ್ನು ನಡೆಸಲಾಗ್ತಾ ಇದೆ ಎಂದರು.
ಈ ಬೆಳಗಾವಿಯ 1924ರಲ್ಲಿ ಗಾಂಧೀಜಿಯವರ ಅಧ್ಯಕ್ಷತೆ ಒಳಗೆ ಏನು ಕಾಂಗ್ರೆಸ್ ಅಧಿವೇಶನ ನಡೆದಿತ್ತು, ಅದರ ಶತಮಾನೋತ್ಸವ ಸಂಭ್ರಮ ಆಚರಣೆ ಮಾಡಬೇಕು ಅಂತ ಹೇಳಿ ನಾಟಕಗಳು, ಆಮೇಲೆ ವಿಚಾರ ಸಂಕಿರಣ ಇತ್ಯಾದಿ ಇಟ್ಕೊಂಡಿದ್ದರು. ಅದನ್ನು ಉದ್ಘಾಟನೆಯನ್ನು ಮಾಡಿದೆ. ಭಾಳ ಸುಂದರವಾದ ಕಾರ್ಯಕ್ರಮ ಮಾಡಿದ್ದಾರೆ. ಅದಲ್ಲದೆ ನಮ್ಮ ಜಿಲ್ಲಾಧಿಕಾರಿಗಳು ಹಾಗೂ CEO ಅವರು, ಪೊಲೀಸ್ ಕಮಿಷನರ್ ಜೊತೆಗೆ ಸಿದ್ಧತೆಗಳ ಬಗ್ಗೆ ಪರಿಶೀಲನೆ ಮಾಡಿದ್ದಾರೆ.
ಸರ್, ಇದು ಗಾಂಧಿ ಭಾರತ ಕಾರ್ಯಕ್ರಮ ಸಂಬಂಧಪಟ್ಟಾಗೆ ಈಗ ಸಿದ್ಧತೆಗಳು ಅಂದ್ರೆ ದೇಶದಿಂದ ಏನೋ 400 ಜನ ಹೋದ ದೇಶಾದ್ಯಂತ ನಿಮ್ಮ ಮುಖಂಡರು ಬರ್ತಾ ಇದಾರಂತೆ. ಸೊ ಅದಕ್ಕೋಸ್ಕರ ಏನು ಸಿದ್ಧತೆಗಳು ಎಲ್ಲ ಪೂರ್ಣ ಆಗಿದೆ ಏನಾದ್ರು?
ಸಿದ್ಧತೆ ಆಗ್ತಾ ಇದೆ.
ಸರ್, ಇನ್ನೊಂದು ಈ ಸಿ.ಟಿ. ರವಿ ವಿಚಾರಕ್ಕೆ, ಸಿ.ಟಿ. ರವಿ ಅವರು ಹೇಳ್ತಾರೆ ಸದನದಲ್ಲಿ ರಾಹುಲ್ ಗಾಂಧಿ ಡ್ರಗ್ಸ್ ಅಡಿಕ್ಟ್ ಅಂತ ಹೇಳ್ತಾರೆ. ಅಂದ್ರೆ ಆ ರೀತಿ ಒಬ್ಬ ಸದಸ್ಯ ಮಾತಾಡೋದು ಎಷ್ಟು ಸರಿ ಇದೆ?
ಬೆಳಗಾವಿ ಸುವರ್ಣ ವಿಧಾನಸೌಧದಲ್ಲಿ ಗಾಂಧಿ ಪ್ರತಿಮೆಯನ್ನ ಅನಾವರಣಗೊಳಿಸಲಾಗುವುದು. ಬಳಿಕ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಸಭೆಯನ್ನ ನಡೆಸಲಾಗುತ್ತೆ. ಈ ಕಾರ್ಯಕ್ರಮಕ್ಕೆ ಹೈಕಮಾಂಡ್ನ ನಾಯಕರು ಆಗಮಿಸಲಿದ್ದಾರೆ ಎಂದರು. Sankalpa Shinde, KMM Kannada news, Belagavi.